news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಯಾದಗಿರಿ ಜಿಲ್ಲೆ,ಹುಣಸಗಿ ತಾಲ್ಲೂಕು ಬ್ರೇಕಿಂಗ್ ನ್ಯೂಸ್. ಕಾಲುವೆಗಳ ಸಿಲ್ಟ್ ಜಂಗಲ್ ತೆರವಿಗೆ ಕೂಡಲೇ ಕ್ಲೋಸರಿ ಕಾಮಗಾರಿ ಕೈಗೊಳ್ಳಲು ರೈತರ ಒತ್ತಾಯದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಯಾದಗಿರಿ ಜಿಲ್ಲೆ,ಹುಣಸಗಿ ತಾಲೂಕು ನಾರಾಯಣಪುರ ಇಲ್ಲಿನ ಕೆಬಿಜೆಎನ್ಎಲ್ ವಲಯ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘದ ಸದಸ್ಯರು ಧರಣಿಯನ್ನು ನಡೆಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸಿಇ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಅಚ್ಚುಕಟ್ಟು ಭಾಗದ ಜಮೀನುಗಳಿಗೆ ಸಮರ್ಪಕ ನೀರೊದಗಿಸಲು ರೈತರ ಆಗ್ರಹ. ಇಲ್ಲಿನ ಕೆಬಿಜೆಎಲ್ಎನ್ ಮುಖ್ಯ ಇಂಜಿನಿಯರ್ ವಲಯ ಕಚೇರಿ ಮುಂದೆ ಸೋಮವಾರ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಧರಣಿಯನ್ನು ನಡೆಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸಿಇಆರ್ ಮಂಜುನಾಥ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ರೈತ ಸಂಘದ ಸುರಪುರ ಘಟಕ ಅಧ್ಯಕ್ಷ ಹನುಮಂತರಾಯ ಚಂದ್ಲಾಪುರ ಮಾತನಾಡಿ, ಕಳೆದ ವರ್ಷ ಬರಗಾಲ ಹಿನ್ನೆಲೆ ರೈತರು ಸಂಕಷ್ಟವನ್ನ ಅನುಭವಿಸಿ ಬೆಳೆ ಬೆಳೆದಿಲ್ಲ. ಸದ್ಯ ಮುಂಗಾರು ಮಳೆ ಉತ್ತಮವಾಗಿ ಸುರಿದಿದೆ. ಜಮೀನುಗಳಿಗೆ ನೀರಾವರಿ ಸೌಲಭ್ಯ ಒದಗಿಸುವ ಉಪ ಕಾಲುವೆಗಳು, ವಿತರಣಾ ಕಾಲುವೆಗಳಲ್ಲಿ ಮಣ್ಣಿನ ಹೂಳು, ಕಸದ ತ್ಯಾಜ್ಯದ ರಾಶಿ ಇದ್ದು ಕೂಡಲೇ ಅವುಗಳನ್ನು ತೆರವುಗೊಳಿಸುವ ಕ್ಲೋಸರ್ ಕಾಮಗಾರಿಗಳನ್ನು ಕೂಡಲೇ ಕೈಗೆತ್ತಿಕೊಳ್ಳಬೇಕು. ಅಂದಾಗ ಮಾತ್ರ ಕಾಲುವೆಯ ಕೊನೆ ಭಾಗದ ರೈತರ ಜಮೀನಿಗೆ ನೀರು ತಲುಪಲಿದೆ ಎಂದು ಹೇಳಿದರು. ಇನ್ನೋರ್ವ ರೈತ ಸಂಘದ ಹುಣಸಗಿ ಘಟಕ ಅಧ್ಯಕ್ಷ ಹನುಮಗೌಡ ಪೊಲೀಸ್ ಪಾಟೀಲ್ ಮಾತನಾಡಿ, ನೀರಾವರಿ ಯೋಜನೆಗೆ ಅಗತ್ಯವಿರುವಷ್ಟು ವರ್ಕ್ ಇನ್ಸ್ಪೆಕ್ಟರ್ ನೇಮಕ ಮಾಡಬೇಕು. ಜಂಗಿನಹಟ್ಟಿ, ಮೇಲಿನಹಟ್ಟಿ ರೈತರ ಜಮೀನುಗಳಿಗೆ ಹೊಸ ಕಾಲುವೆಯನ್ನ ನಿರ್ಮಿಸಬೇಕು. ಈ ಮೂಲಕ ನೀರು ಹರಿಸಲು ಕ್ರಮವನ್ನ ವಹಿಸಬೇಕು. ಬೋನಾಳ ಏತ ನೀರಾವರಿ ಯೋಜನೆಯ ಎಲ್ಲ ನ್ಯೂನತೆಗಳನ್ನು ಸರಿಪಡಿಸಿ ರೈತರ ಜಮೀನುಗಳಿಗೆ ಸಮರ್ಪಕವಾಗಿ ನೀರೊದಗಿಸಬೇಕು. ಜೋನಾಳ ಏತ ನೀರಾವರಿ ಕಚೇರಿ ಸುರಪುರಕ್ಕೆ ವರ್ಗಾಯಿಸಬೇಕು. ನೀರಾವರಿ ಸಲಹಾ ಸಮಿತಿ ಸಭೆಯನ್ನ ಅನುಭವವಿರುವ ರೈತ ಪ್ರತಿನಿಧಿಗಳನ್ನ ಆಹ್ವಾನಿಸಬೇಕು ಎಂದು ಒತ್ತಾಯಿಸಿದ ಅವರು, ರೈತರ ಬೇಡಿಕೆಗಳು ಈಡೇರದೇ ಇದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡುವುದಾಗಿ ಹೇಳಿದರು. ಮನವಿಯನ್ನ ಸ್ವೀಕರಿಸಿದ ಸಿಇ ಆರ್ ಮಂಜುನಾಥ್ ಅವರು ಮನವಿಯಲ್ಲಿನ ಬೇಡಿಕೆಗಳ ಕುರಿತು ಮೇಲಾಧಿಕಾರಿಗಳಿಗೆ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದು ಭರವಸೆಯನ್ನ ನೀಡಿದರು. ಪ್ರತಿಭಟನೆಗೂ ಮುನ್ನ ಇಲ್ಲಿನ ಮಹರ್ಷಿ ವಾಲ್ಮೀಕಿ ವೃತ್ತದಿಂದ ರೈತ ಸಂಘದವರು ಸಿಇ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದರು. ಅಧೀಕ್ಷಕ ಅಭಿಯಂತರ ರಮೇಶ್ ಪವಾರ್, ಅಂಬರೀಶ್ ನಾಯಕ್ ಕಾಮನ್ಕೆರೆ, ರೈತ ಸಂಘದ ಮುಖಂಡರುಗಳಾದ ಸಾಹೇಬಗೌಡ ಮದಳಿಂಗನಾಳ, ಗೆದ್ದಪ್ಪ ನಾಗಬೇಳನ, ತಿಮ್ಮಪ್ಪ ಜಂಪ, ನಿಂಗನಗೌಡ ಗುಳಬಾಳ, ಅವಿನಾಶ ನಾಯಕ, ಮಲ್ಲಣ್ಣ ನಾಗನಗೌಡ, ಮಹಬೂಬ ಅಂಗಡಿ, ಸಿದ್ದಪ್ಪ ಕ್ಯಾದಗಿ, ಬಾಗಪ್ಪ, ಅಮರೇಶ ಕಾಮನಕೇರಿ ಸೇರಿದಂತೆ ರೈತ ಸಂಘದ ಪದಾಧಿಕಾರಿಗಳು, ಕೆಬಿಜೆಎಲ್ಎನ್ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಸ್ಥಳೀಯ ಪೊಲೀಸ್ ಠಾಣೆ ಪಿಎಸ್ಐ ಇಂದುಮತಿ ಪಾಟೀಲ್ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಸೂಕ್ತ ಬಂದೋಬಸ್ತನ್ನ ಒದಗಿಸಿದ್ದರು.
ಕರೆದಿಗೇಸಿ ಅವ್ರಿಗೆ ಮೀಟಿಂಗ್ಸ್ ಇದು ಮಾಡಿ. ಯಾಕಂದ್ರೆ ನಾವು ಯಾಕೆ ಹೇಳಕತ್ತೀವಿ ಅಂದ್ರೆ, ಹೋದ್ರೆ ಸಂಪೂರ್ಣ ಬರಗಾಲ, ಒಂದು ಬೆಳೆನೇ ಹೋಗ್ಬಿಡ್ತು. ಏನ್ ಮಾಡ್ಬೇಕು ರೈತರು? ರೈತರು ಬಹಳ ಕಷ್ಟ ಅದ. ಅದು ಮತ್ತೆ ಹೇಳ್ಬೇಕಂದ್ರೆ ಬಹಳ ಇದನ್ನೇ ಅದ. ಅದೇ ಒಂದು ಈಗೇನದಲ್ಲ ತಗೊಂತಾರ, ಯಾವುದೇ ಒಂದು ಮಾಡಿದ್ದೇನೆ ಚಂತನೆ ಟಿವಿದಾಗ ತೋರಿಸಿದೆ ತೋರಿಸಿದೆ. ಯಾವ ರೈತರ ಸಹಾಯಕತ್ತರೋ, ನೀರಿಲ್ಲೋ, ಮಳೆ ಇಲ್ಲೋ, ಬೆಳೆ ಇಲ್ಲ, ಏನ್ ಕೇಳಬಾರ್ದು. ನಮ್ಮ ದೇಶದ ಪರಿಸ್ಥಿತಿ ಹಿಂಗಿರೋದ್ರಿಂದ ಏನಪ್ಪ ಅಂದ್ರೆ ನೀವು
ಅನುಕೂಲವಾಗುವುದು ಆಗಲೆಂದು ಸರ್ಕಾರ ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದರೂ ಕೂಡ ಪ್ರಯೋಜನವಿಲ್ಲ. ಒಂದಲ್ಲ ಒಂದು ಸಮಸ್ಯೆಗಳು, ಟ್ರಾನ್ಸ್ಫಾರ್ಮರ್ಗಳು ಸುಡುವುದು, ಮೋಟಾರ್ ಸ್ಟಾರ್ಟರ್ ಸುಡುವುದು, ಕೆಡುವುದರಿಂದ ಪ್ರಯೋಜನ ಆಗುತ್ತಿಲ್ಲ. ಅದರ ಇಂಟರ್ನ್ಯಾಷನಲ್ ಮೇಂಟೆನೆನ್ಸ್
ದುಡಿಯೋದನ್ನ ರೈತರ ಸಲುವಾಗಿ ಮತ್ತೆ ಇದು ಅದರ ಮಾಡೋದನ್ನ ನೀವು ಮಾಡಿದ ಮಾರ್ಗ ಇದು ತಪ್ಪದ. ಇದನ್ನ ಬಿಡಬೇಕು. ಮುಂದೆ ನಾವು ಹೇಳಕತ್ತೀವಿ, ನಿಮ್ MD ಅವ್ರಿಗೆ ಒಂದು ಲೆಟರ್ ಬರ್ರಿ, ಸಪರೇಟ್ ಆಗಿ ಲೆಟರ್ ಬರ್ರಿ. ಈ ತರ ಏನಪ್ಪ ಅಂದ್ರೆ ಎಲ್ಲರೂ ಕೂತ ರೈತರು ಒಂದು ಮೀಟಿಂಗ್ ಕರಿ ಅಂತ ಹೇಳ್ತಾರೆ. ನಿಮ್ಗೆ ಹಾಗೆ ಸಿಗಲಿಲ್ಲ ಅಂದ್ರೆ ಮೀಟಿಂಗ್ ಕರಿ ಅಂತ ಹೇಳ್ತಾರ. ರೈತರದ ಒಂದು ಇದು ತಗೊಳ್ರಿ, ಒಂದು ಎಲ್ಲರಿಗೂ ಒಂದು ಸಲಹೆ ತಗೊಳ್ಳಿ.
ನೀವು ದಕ್ಷತೆಯಿಂದ ಇದ್ದೀರಿ ಅಂತ, ತಮ್ಮ ಪ್ರಾಮಾಣಿಕತೆಯಿಂದ ಇದ್ದೀರಿ ಅಂತ ನಾವು ಭಾವಿಸಿದ್ದೇವೆ. ಈ ಒಂದು ಏನು ಮಾತಾಡಿ ಹೋಗಿ ಅನ್ನಂಗಾಗಬಾರ್ದು. ಇಲ್ಲಿ ಏನು ಮಾತಾಡಿದ್ದು ಕನಿಷ್ಠ ಅರ್ಧದಷ್ಟಾದ್ರೂ ಜಾರಿ ಬರುವಂತ ಕೆಲಸ ಆಗಬೇಕು. ಮೊದಲು ಬಯೋಮೆಟ್ರಿಕ್ ತಗೊಂಬನ್ನಿ. ಬಯೋಮೆಟ್ರಿಕ್ ತಂದ್ರೆ ಎಲ್ಲಾ ಅಧಿಕಾರಿಗಳು ಅಲ್ಲಿ ಇರ್ತಾರೆ. ಹೋದಂತ ಏನು ರೈತರಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಅವ್ರ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ದಯಮಾಡಿ ಈ ಭಾಗದಲ್ಲಿ ಈ
ಜಂಗಲ್ ಕಟಿಂಗ್ ಯಾಕಿಲ್ಲ, ಯಾವ ಕೆಲಸಗಳು ಯಾಕಿಲ್ಲ ಅಂತ ಕೇಳಿದಾಗ ಅವ್ರು ಸ್ವಚ್ಛವಾಗಿ ಹೇಳ್ತಾರೆ, ಗ್ರ್ಯಾಂಟ್ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಆಫೀಸ್ಗಳಿಗೆ ಗ್ರ್ಯಾಂಟ್ ಇಲ್ಲ. ಮತ್ತೆ
news karnataka 1 ವರದಿ, ಕ್ಯಾಮರಾಮ್ಯಾನ್ ಲಾಲಾ ಸಿಂಗ್ ರಾಥೋಡ ಜೊತೆ ಶಿವು ರಾಥೋಡ, ನಾರಾಯಣಪುರ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.